ಹೌದಿಲ್ಲ?
ಹಾ ಹಾ.
ಅದಕ್ಕೆ ತಮ್ಮ ಹೆಂಗ ಪಾಟಿ ಹಾರಿದ್ರೆ ಹೆಂಗಾಗಿರ್ಬೇಕ?
ಹೆಂಗ ಹೆಂಗಾಗಿರ್ಬೇಕು?
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲಿ ರಾತ್ರಿ ಕನಸಿನಾಗ ಬಂದ ಕಾಡತಾಳ,
ಹೌದು.
ಹಗಲಿ ರಾತ್ರಿ ಕನಸಿನಾಗ ಬಂದ ಕಾಡತಾಳ. ನಿಮ್ಮಪ್ಪ 10 ಮಂದಿನ ಹುಟ್ಟಿಸಿ ಬಿಟ್ಟಿದ, 10 ಮಂದಿ ಹೋದಾರ ಹೊಳೆ ಬಂದಿಲ್ಲ.
ಎಲ್ಲಿ ಹೋಗ್ಯಾರು?
ಅವ್ರು ಹೋಗ್ಯಾರ ಕಬ್ಬು ಕಡ್ಯಾಕ.
ಹೌದು.
ಹೌದಿಲ್ಲ?
ಹಾ ಹಾ
ಅವ್ರು 10 ಮಂದಿ ಎಲ್ಲ ಹೋದಾರ ಹೊಳೆ ಬರ್ಲಿಲ್ಲ.
ಹಾ ಹಾ.
ಹೊಳೆ ಬರ್ಲಾಗ ಮತ್ತೆ ಏನು ಮಾಡಿದ್ರ ತಮ್ಮ, ಮತ್ತ 10 ಮಂದಿನ ಹುಟ್ಟಿಸಿರು.
ಮತ್ತ 10 ಮಂದಿ ಹುಡ್ಸಿದವ.
ಅವರು 10 ಮಂದಿ ಹೋದರು.
ಹೌದು, ಅವ್ರು ಹೊಳ್ಳಿ ಬರಲ್ಲ. ನಿನಗೆ ಹೆಂಗ ಹೋಗ.
10 10 20 ಮಂದಿ ಹೋದ್ರು.
ಹಾ ಹಾ.
ಇವರ ಅಪ್ಪ ಕೂತು ವಿಚಾರ ಮಾಡಿ ಮತ್ತ 10 ಮಂದಿನ ಹುಟ್ಟಿಸಿದ.
ನೋಡಪ್ಪ, 30 ಮಂದಿ ಆತ್ಲ.
ಹಾ, ಮತ್ತ 10 ಮಂದಿನ ಹುಟ್ಟಿಸಿದ.
ಹಾ ಹಾ ಹಾ.
10 ಮಂದಿನ ಹುಟ್ಟಿಸಿ ಇವರ ಅಪ್ಪ ಕೂತು ವಿಚಾರ ಮಾಡ್ತಾನ, ಮಕ್ಕಳಿಗೆ ಹೇಳ್ತಾನತ್ತಮ್ಮ, ಈಗ 10 10 20 ಮಂದಿನ ಹುಟ್ಟಿಸಾನಿ, 20 ಮಂದಿ ಎಲ್ಲ ಹೋದಾರ ಹೊಳೆ ಬಂದಿಲ್ಲ.
ಏನಂತ ಕೇಳ್ತಾನ? ಬಂದಿಲ್ಲ.
20 ಮಂದಿ ಎಲ್ಲ ಹೋದಾರ ಹೊಳೆ ಬಂದಿಲ್ಲ.
ಹಾ ಹಾ.
ಇನ್ನು ನೀವು 10 ಮಂದಿ ಹೋದ್ರೆ ಅಂದ್ರೆ ಹೊಳೆ ಬರಂಗಿಲ್ಲ.
ಹೌದು
ಮಗಲಾಗ ನಿಮ್ಮ ತಾಯಿ ಕೂತಾಳು, ನಿಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ರಿ, ನೀವು ಹೊಳೆ ಬರ್ತೀರಂತ ಹೇಳಿದ್ರು ಅವರು.
ಹೌದು.
ಯಾಕಂದ್ರ ನಿಮ್ಮ ಅಪ್ಪೆಲ್ಲ ಹುಟ್ಟಿಸಿದ ಜಗತ್ತೆಲ್ಲ ಸತ್ತು ಹೋಗೈತಿ, ನಮ್ಮ ಅವ್ವನ ಅನುಗ್ರಹದಿಂದ ಈ ಜಗತ್ತೆಲ್ಲ ಹುಟ್ಟಿ ಬಂದೈತಮ್ಮ.
ಹಾ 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 ಹಾ. ಹೌದು, ಆಗ ಚಲಾವಣೆ ಆಗೈತಿ.
ಹೌದಿಲ್ಲ?
ಹೌದು.
ನಮ್ಮ ಅವ್ವನದಿಂದ ನಿಮ್ಮ ಅಪ್ಪನ ಕಾರ್ಯ ಸುದ್ದ ಆಗೈತಿ, ನಿಮ್ಮ ಅಪ್ಪ ಹುಟ್ಟಿಸಿದ ಜಗತ್ತೆಲ್ಲ ಸತ್ತು ಹೋಗೈತಿ.
ಹಾ ಹಾ. ಹೌದು
ನಿಮ್ಮ ಅಪ್ಪ ಹುಟ್ಟಿಸಿದ ಜಗತ್ತೆಲ್ಲ ಸತ್ತು ಹೋಗೈತಿ ಅಂದ್ರ ಐಕ ಮತ್ತ ಹೊಂದೈತೆ.
ಹೌದು.
ನಮ್ಮ ಅವ್ವನ ಕಾಲಿಗೆ ಬಿದ್ದಾಗ ನಿಮ್ಮ ಅಪ್ಪನ ಕಾರ್ಯ ಸುದ್ದ ಆಗೈತಿ.
ಸೋತಾಗೈತಿ ರಂಜಿತ.
ಯಾಕ ನಿಮ್ಮ ಅಪ್ಪಾಗ ನೀಗ್ಲಿಲ್ಲ?
ಹಾ ಹಾ, ನಿಗಾಗಿಲ್ಲ, ಹಂಗೆ ನಿಗತೈತಿ.
ನಿಮ್ಮ ಅಪ್ಪಾಗ ಅಲ್ಲಿ ಯಾಕೆ ನೀಗ್ಲಿಲ್ಲ?
ಹೌದು.
ನಮ್ಮ ಅವನ ಕಾಲಿಗೆ ಬಂದು ಯಾಕೆ ನಿಮ್ಮಪ್ಪ ಬಿದ್ದ, ಯಾಕೆ ಶರಣಾದ?
ಯಾಕೆ ಶರಣಾದ? ಹೌದು.
ಮತ್ತು ಉಳಿದ ದಿನ ಯಾಕೆ ಪೂಜಾ ಕರೋ? ಹಂಗ ನಮ್ಮವ್ವ ಮಂಗಳವಾರ ದಿನ ಹುಟ್ಟಿದಕ್ಕಾಗಿ ಮಂಗಳ ಚಂಡಿಕೆ ಅಂದಾರ.
ಹಾ ಹಾ. ಹೌದು.
ಉಳಿದ ದಿನ ಎಲ್ಲಾ ವಾರ ನಮ್ಮವ್ವ ಪೂಜೆ ಆಕಾಳ.
ಹಾ ಹಾ ಹಾ. ಹೌದು ಹೌದ್ರಿಪ್ಪ, ಹೌದು.
ಹೌದಿಲ್ಲ?
ಹಾ ಹಾ.
ಮಂಗಳವಾರ ದಿನ ಹುಟ್ಟಿದಕ್ಕಾಗಿ ಮಂಗಳ ಚಂಡಿಕೆ ಅಂದಾರ. ಉಳಿದ ವಾರ ಎಲ್ಲಾ ವಾರ ನಮ್ಮವ್ವ ಎಲ್ಲಾ ದಿವಸ 7 ದಿನ ನಮ್ಮವ್ವ ಪೂಜೆ ಆಕಾಳ ಅಂತ ನಾವು ಹೇಳ್ತೇವೆ.
ಹೌದು.
ಹೌದಿಲ್ಲ? ಅವ್ರು ಹೇಳಿದಿರುತ್ತಮ್ಮ, ಇವತ್ತು ಅಗ್ರ ಪೂಜೆಕ್ಕ ಹೊಂದಾನ ನಮ್ಮಪ್ಪ ಗಣಪತಿ ಅಂತ ಹೇಳಿದ್ರ.
ಏನ? ಯಾರ?
ಅವರಪ್ಪ ಗಣಪತಿ ಅಗ್ರ ಪೂಜೆಕ್ಕ ಹೊಂದ್ಯಾನತ್ತ.
ಹಾ ಹಾ. ಅಗ್ರ ಪೂಜೆಗೆ ಬಂದನತ್ತ.
ಹಾ, ಅದ್ರ ಅಲ್ಲ, ಅಗ್ರ ಪೂಜೆಕ್ಕ ಹೊಂದ್ಯಾನತ್ತ.
ಹಾ. ಹೌದು.
ಇವತ್ತು ನಿಮ್ಮ ಹೆಣ್ಣು ಮಗನ ಇಟ್ಕೊಂಡು ನೀವು ಹಾಡಿಕೆ ಮಾಡ್ತೀರಿ, ನೀವು ಯಾವ ಪೂಜೆಕ್ಕೆ ಹೊಂದ್ಯಾಳು ಅಂತ ಕೇಳ್ತಾರ.
ಹಾ ಹಾ
ಹೌದಿಲ್ಲ? ಯಾಕಂದ್ರ ತಮ್ಮ ನಮ್ಮವ್ಗ 10 ದಿನ ಪೂಜಾ ಕಾಲತ್ತ ನಮ್ಮವ್ಗ ಹೇಳಿದ್ವು.
ಹಾ ಹಾ.
ಮಂಗಳವಾರ ದಿನ ಹುಟ್ಟಿದಕ್ಕಾಗಿ ಮಂಗಳ ಚಂಡಿಕೆ ಅಂತ ಹೆಸರು ಬಿದ್ದೈತೆ.
ಹೌದು.
ಹೌದಿಲ್ಲ?
ಹಾ ಹಾ
ಇವತ್ತು ನಿಮ್ಮ ಅಪ್ಪ ಅಗ್ರ ಪೂಜೆಕ್ಕ ಹೊಂದ್ಯಾನ ಅಂತ ಹೇಳ್ಯಾರಿ.
ಹಾ ಹಾ.
ಬಂದ ಕಂಟಕ್ಕೆಲ್ಲ ಬೈಲಾಕ್ಕವ್ ನಮ್ಮ ಅಪ್ಪನ ಪೂಜೆ ಮಾಡ್ರ ಅಂತ ಹೇಳ್ಯಾರಿ.
ಹೇಳ್ತಾರ.
ನಿಮ್ಮ ಅಪ್ಪಗ ಅಲ್ಲ ಗಣಪತಿಗ ಅಲ್ಲ, ಗಣಪತಿ ಅಪ್ಪ ಕಂಟಕ ಬಂದೈತೆ.
ಗಣಪತಿ ಒಪ್ಪಾರಿ ಬಿಡ್ರಿ ಅವನ.
ಹಾ, ಗಣಪತಿ ಅಪ್ಪಾರಿ ಬಿಡ್ರಿ.
ಹಾ ಹಾ.
ಗಣಪತಿ ಅಪ್ಪಗ ಅಲ್ಲಿ ಸಂಕಟ ಬಂದತಿ. ಅವ ಯಾರ ತಿಕ್ ಹೋಗಿ ಬೈಲು ಮಾಡ್ಕೊಂಡ?
ಗಣಪತಿ ಯಾಪ ಶಿವಾಪಕ ಸಂಕಟ ಬಂದೈತಿ.
ಹಾ, ಗಣಪತಿ ಅಪ್ಪಗ ಸ್ವಾಪಗ ಸಂಕಟ ಬಂದೈತಿ.
ಹಾ ಹಾ.
ಈಗ ಗಣಪತಿ ಜನ ಈಗ ಎಲ್ಲಾರು ಈಗನ ಬೈಲು ಮಾಡ್ತಾನ, ಎಲ್ಲಾರು ಕಂಟಕ ಬೈಲು ಮಾಡ್ತಾನ.
ಹೌದು.
ಈಗ ಅವ್ರ ಅಪ್ಪ ಶಿವಪ್ಪ ಕಂಟಕ ಬಂದೈತಿ, ಅವ್ರ ಅಪ್ಪಗ ಸಂಕಟ ಬರ್ತೈತಿ. ಅವನ ಸಂಕಟ ಯಾರ ತಿಕ್ ಹೋಗಿ ಬೈಲು ಮಾಡ್ಕೊಂಡ?
ಹಾ ಹಾ ಹೌದು. ಹಾ ಹಾ.
ಹೌದಿಲ್ಲ? ಯಾಕಂದ್ರ ತಮ್ಮ ಬಾಳ್ ಶಾನ್ಯಾರದಾರ ಅವ್ರ.
ಏನ್ ಶಾಣ್ಯಾರ್ದಾರಲ್ರಿಪ್ಪ
ಒಂದ್ ಹಾಡ ಹಾಡಿದ್ರ ತಮ್ಮ ಅವ್ರಿದಾಗ.
ಎಂತದ?
ಅವ್ರ ಚೊಚ್ಚಲದವ ಮರ್ಚಲದವ ಮಾನಸ ಪುತ್ರರ ಹುಟ್ಟಿ ಬಂದಾರತ್ತ.
ಹಾ ಹಾ.
ಅವರಪ್ಪ ಇಡೀ ಜಗತ್ತೆಲ್ಲ ಹುಟ್ಟಿಸಿ ಬಿಟ್ಟಾನತ್ತ.
ಹೌದ್ ಹೌದ್ ಹೇಳ್ಯಾರಿಪ್ಪ.
ಹೌದಿಲ್ಲ?
ಹಾ ಹಾ.
ಯಾಕಂದ್ರ ತಮ್ಮ ನಿಮ್ಮಪ್ಪ ಹಳಿ ಜಗ ಇಡೀ ಜಗತ್ತೆಲ್ಲ ಹುಟ್ಟಿಸಿ ಬಿಟ್ಟಾನಂತ ನೀವಾದ್ರೆ ಹೇಳತ್ತಿರಿ ಕರೆ.
ಹಾ ಹಾ.
ಒಂದು ಮಾತು ಹೇಳ್ತೀರಿ ಕೇಳ್ರಿಲ್ಲ.
ಏನಾಗೈತಿ?
ಯಾಕಂದ್ರ ತಮ್ಮ ನಿಮ್ಮಪ್ಪ 10 ಮಂದಿನ ಹುಟ್ಟಿಸಿ ಬಿಟ್ಟಿಲ್ಲ.
ಹಾ ಹಾ.
ನಿಮ್ಮಪ್ಪ 10 ಮಂದಿನ ಹುಟ್ಟಿಸಿ ಬಿಟ್ಟಿಲ್ಲ. 10 ಮಂದಿ ಹೋದಾರ ಹೊಳೆ ಬಂದಿಲ್ಲ.
ಎಲ್ಲಿ ಹೋಗ್ಯಾರು?
ಅವ್ರು ಹೋಗ್ಯಾರ ಕಬ್ಬು ಕಡ್ಯಾಕ.
ಹೌದು.
ಹೌದಿಲ್ಲ?
ಹಾ ಹಾ.
ಅವ್ರು 10 ಮಂದಿ ಎಲ್ಲ ಹೋದಾರ ಹೊಳೆ ಬರ್ಲಿಲ್ಲ.
ಹಾ ಹಾ.
ಹೊಳೆ ಬರ್ಲಾಗ ಮತ್ತೆ ಏನು ಮಾಡಿದ್ರ ತಮ್ಮ, ಮತ್ತ 10 ಮಂದಿನ ಹುಟ್ಟಿಸಿರು.
ಮತ್ತ 10 ಮಂದಿ ಹೊಡಿಸಿದ ಅವ.
ಅವರು 10 ಮಂದಿ ಹೋದರು.
ಹೌದು, ಅವ್ರು ಹೊಳೆ ಬರಲ್ಲ ನಿನಗೆ ಹೆಂಗ ಆತ್ ಹೋಗ.
10 10 20 ಮಂದಿ ಹೋದ್ರು.
ಹಾ ಹಾ.
ಇವ್ರ ಅಪ್ಪ ಕೂತು ವಿಚಾರ ಮಾಡಿ ಮತ್ತ 10 ಮಂದಿನ ಹುಟ್ಟಿಸಿದ.
ನೋಡಪ್ಪ, 30 ಮಂದಿ ಆತ್ಲ.
ಹಾ, ಮತ್ತ 10 ಮಂದಿನ ಹುಟ್ಟಿಸಿದ.
ಹಾ ಹಾ ಹಾ.
10 ಮಂದಿನ ಹುಟ್ಟಿಸಿ ಇವರ ಅಪ್ಪ ಕೂತು ವಿಚಾರ ಮಾಡ್ತಾನ, ಮಕ್ಕಳಿಗೆ ಹೇಳ್ತಾನತ್ತಮ್ಮ.
ಏನಂತ ಕೇಳ್ತಾನ?
ಈಗ 10 10 20 ಮಂದಿನ ಹುಟ್ಟಿಸಾಡಿ, 20 ಮಂದಿ ಎಲ್ಲ ಹೋದಾರ ಹೊಳೆ ಬಂದಿಲ್ಲ.
ಬಂದಿಲ್ಲ.
20 ಮಂದಿ ಎಲ್ಲ ಹೋದಾರ ಹೊಳೆ ಬಂದಿಲ್ಲ.
ಹಾ ಹಾ.
ಇನ್ನು ನೀವು 10 ಮಂದಿ ಹೋದ್ರಿ ಅಂದ್ರೆ ಹೊಳೆ ಬರಂಗಿಲ್ಲ.
ಹೌದು
ಮಗಲಾಗ ನಿಮ್ಮ ತಾಯಿ ಕೂತಾಳು, ನಿಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ರಿ, ನೀವು ಹೊಳೆ ಬರ್ತೀರಂತ ಹೇಳಿದ್ರ ಅವರು.
ಹೌದು.
ಯಾಕಂದ್ರ ನಿಮ್ಮ ಅಪ್ಪೆಲ್ಲ ಹುಟ್ಟಿಸಿದ ಜಗತ್ತೆಲ್ಲ ಸತ್ತು ಹೋಗೈತಿ.
ಹಾ
ನಮ್ಮ ಅವ್ವನ ಅನುಗ್ರಹದಿಂದ ಈ ಜಗತ್ತೆಲ್ಲ ಹುಟ್ಟಿ ಬಂದೈತಮ್ಮ.
ಹಾ ಹಾ ಹಾ. ಹೌದು, ಆಗ ಚಲಾವಣೆ ಆಗೈತಿ.
ಹೌದಿಲ್ಲ?
ಹೌದು.
ನಮ್ಮ ಅವ್ವನದಿಂದ ನಿಮ್ಮ ಅಪ್ಪನ ಕಾರ್ಯ ಸುದ್ದಿ ಆಗೈತಿ.
ಹಾ ಹಾ.
ನಿಮ್ಮ ಅಪ್ಪ ಹುಟ್ಟಿಸಿದ ಜಗತ್ತೆಲ್ಲ ಸತ್ತು ಹೋಗೈತಿ.
ಹೌದು
ನಿಮ್ಮ ಅಪ್ಪ ಹುಟ್ಟಿಸಿದ ಜಗತ್ತೆಲ್ಲ ಸತ್ತು ಹೋಗೈತಿ ಅಂದ್ರ ಐಕ ಮತ್ತ ಹೊಂದೈತೆ.
ಹೌದು.
ನಮ್ಮ ಅವ್ವನ ಕಾಲಿಗೆ ಬಿದ್ದಾಗ ನಿಮ್ಮ ಅಪ್ಪನ ಕಾರ್ಯ ಸುದ್ದಿ ಆಗೈತಿ.
ಸೋತಾಗೈತಿ ರಂಜಿತ.
ಯಾಕ ನಿಮ್ಮ ಅಪ್ಪಾಗ ನೀಗ್ಲಿಲ್ಲ?
ಹಾ ಹಾ, ನಿಗಾಗಿಲ್ಲ ಹಂಗ್ಯಾಂಗ ನಿಗತೈತಿ.
ನಿಮ್ಮ ಅಪ್ಪಾಗ ಅಲ್ಲಿ ಯಾಕೆ ನೀಗ್ಲಿಲ್ಲ?
ಹೌದು.
ನಮ್ಮ ಅವನ ಕಾಲಿಗೆ ಬಂದು ಯಾಕೆ ನಿಮ್ಮಪ್ಪ ಬಿದ್ದ?
ಯಾಕೆ ಶರಣಾದ?
ಯಾಕೆ ಶರಣಾದ?
ಹಾ ಹಾ.
ಅದಕ್ಕೆ ತಮ್ಮ ಹೆಂಗ ಪಾಟಿ ಹೇಳಿದ್ರೆ ಹೆಂಗಾಗಿರ್ಬೇಕ?
ಹೆಂಗ ಹೆಂಗಾಗಿರ್ಬೇಕು?
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲಿ ರಾತ್ರಿ ಕನಸಿನಾಗ ಬಂದ ಕಾಡತಾಳ,
ಹೌದು.
ಹಗಲಿ ರಾತ್ರಿ ಕನಸಿನಾಗ ಬಂದ ಕಾಡತಾಳ.
ಹುಡುಗಿ ಕೈಯಾಗ ಸಿಕ್ಕ ಆಗತೇರಿ ಹಾಳ.
ಇರಸ ಮಾಡು ಮಂದಿ ಬಾಳ, ಎಂತವ್ರಿಗೆ ಬೀಳತ್ತಾವ ಹುಳ.
ಇರತ ಮಾಡೋ ಮಂದಿ ಬಾಳ ಅಂತರಿಗೆ ಬೀಳತಾವ ಹುಳ.
ಏ ಬಾವ ನಂಗ ಕೊಂಡ ಹರಬ್ಯಾಡ್ರು ಹೇಳುದ ನೀ ಕೇಳ.
ನಂಗ ಕೊಂಡಾರ ಬ್ಯಾಡು ಹೇಳುವ ಕೇಳ.
ಹೆಣ್ಣು ಗಂಡ ನಾನಾಗೆನೆ ಮುಂದ ನೀ ಕೇಳ. ಹೆಣ್ಣು ಗಂಡ ನಾನಾಗೆನೆ ಮುಂದ ನೀ ಕೇಳ.
ಹುಡುಗಿ ಕೈಯಾಗ ಸಿಕ್ಕ ಆಗತೇರಿ ಗೋಳ. ಹುಡುಗಿ ಕೈಯಾಗ ಸಿಕ್ಕ ಆಗತೇರಿ ಗೋಳ.
ಮುಂದ ಕೇಳಾರ ಕತೆಗಳ ಕೇಳಿದ್ರ ಆಗೋದ ತಳಮಾಳ.
ಕೇಳಾರೆ ಕತೆಗಳ ಕೇಳಿದ್ರೆ ಆಗೋದ ತಳಮಾಳ.
ಮುಂದ ಕೇಳಾರ ಕತೆಗಳ ಕೇಳಿದ್ರ ಆಗೋದ ತಳಮಾಳ.
ಕೇಳಾರೆ ಕತೆಗಳ ಕೇಳಿದ್ರೆ ಆಗೋದ ತಳಮಾಳ.
ಹೆಂಗಾಯ ದಾರ ತಕೊಂಡ ಬಾರ ನಿಮ್ಮಪ್ಪನ ತಾಳ.
ತಕೊಂಡ ಬರೋ ನಿನ್ನ ಕತೆಗಳ.
ಹೆಂಗಾಯ ದಾರ ತಕೊಂಡ ಬಾರ ನಿಮ್ಮಪ್ಪನ ತಾಳ.
ತಕೊಂಡ ಬಾರೋ ನಿಮ್ಮ ತಾಳ.
ಹಲಕಟ ಹಾಡುವ ಸಿರಿಯನ ಸೋರ ಮುಂದ ನೀ ಕೇಳ. ಹಲಕಟ ಹಾಡುವ ಸಿರಿಯನ ಸೋರ ಮುಂದ ನೀ ಕೇಳ.
ಹುಡುಗಿ ಕೈಯಾಗ ಸಿಕ್ಕ ಆಗತೇರಿ ಹುಡುಗಿ ಕೈಯಾಗ ಸಿಕ್ಕ ಆಗತೇರಿ ಗೋಳ.
ಕಲಮಯ ಜಾಹಿರ ಜಗದಾಳ ಲಕ್ಷ್ಮೀ ದೇವಿ ದೈತಿ ಮ್ಯಾಳ.
ಜಗದೋಳ ಲಕ್ಷ್ಮೀ ದೇವಿ ದೈತಿ ಮ್ಯಾಳ.
ಕಲಮಯ ಜಾಹಿರ ಜಗದೋಳ ಲಕ್ಷ್ಮೀ ದೇವಿ ದೈತಿ ಮ್ಯಾಳ.
ಜಾಹಿರ ಜಗದೋಳ ಲಕ್ಷ್ಮೀ ದೇವಿ ಐತಿ ಮ್ಯಾಳ.
ಏ ಎಲ್ಲ ಸತ್ಯ ಹಣ ಬಾರಕ್ಕೆ ಆಗ್ಯಾರ ಗುರುಗಳ.
ಎಲ್ಲ ಸತ್ಯಣ್ಣ ನೂರಾರು ಮ್ಯಾಳಿಗೆ ಆಗ್ಯಾರ ಗುರುಗಳ.
ಏ ಎಲ್ಲ ಅನ್ನ ಸತ್ಯ ಹಣ ನೂರಾರ ಮ್ಯಾಲೆಗೆ ಆಗ್ಯಾರ ಗುರುಗಳ.
ಎಲ್ಲ ಸತ್ಯಣ್ಣ ನೂರಾರು ಮ್ಯಾಳಿಗೆ ಆಗ್ಯಾರ ಗುರುಗಳ.
ಏ ಮೂರಲ್ಲಿಗೆ ಬರಸಣ್ಣ ಪದಗಳ ಕೇಳಿ ರಾಮುದ ತಳಮಾಳ. ಬರಸಣ್ಣ ಪದಗಳ ಕೇಳಿರ ವೈರಿಗೆ ಆಗುದ ತಳಮಾಳ. ಏ ಏ ಏ ಏ
ಹುಡುಗೆ ಕೈಯಾಗ ಚೆಕ್ಕ ಆಗತೇರಿ ಗೋಳ.
ಬಲಮಾಗೆತ್ತ ಜಾಹೀರ ಲಕ್ಷ್ಮೀ ದೇವಿ ಐತಿ ಮ್ಯಾಳ.
ಜಾಯಿರ ಜಗದೋಳ ಲಕ್ಷ್ಮೀ ದೇವಿ ಐತಿ ಮ್ಯಾಳ.
ಬಲಮಾಳ ಜಾಹೀರ ಜಗದಾಳ ಲಕ್ಷ್ಮೀ ದೇವಿ ಐತಿ ಮ್ಯಾಳ.
ಹೌದೌದು. ಜಾಯಿರ ಜಗದೋಳ ಲಕ್ಷ್ಮೀ ದೇವಿ ಐತಿ ಮ್ಯಾಳ.
ಏ ಎಲ್ಲ ಅನ್ನ ಸತ್ಯ ಅನ್ನ ನೂರಾರ ಮ್ಯಾಲಿಗೆ ಆಗ್ಯಾರ ಗುರುಗಳ.
ಆಗ್ಯಾರ ಗುರುಗಳ.
ಏ ಸಣ್ಣ ಪದ ಕೇಳಿರ ವೈರಿಗೆ ಆಗುದ ತಳಮಾಳ. ಸಣ್ಣ ಪದ ಕೇಳಿದ ವೈರಿಗೆ ಆಗುದ ತಳಮಾಳ.
ಹುಡುಗೆ ಕೈಯಾಗ ಹುಡುಗೆ ಕೈಯಾಗ ಚೆಕ್ಕ ಆಗತೇರಿ ಗೋಳ.